Hi friends, welcome back to my YouTube channel. ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಖಾರ ಯಾವ ಥರ ಕುಟ್ಟೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಫಸ್ಟ್ ನೀವೇ ನೋಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹಿಡಿಯಷ್ಟು ಹಸಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೋತಾ ಇದ್ದೀನಿ. ಈ ಖಾರಕ್ಕೆ ಬೆಳ್ಳುಳ್ಳಿ ಹಾಕಿದರೆ ತುಂಬಾ ರುಚಿ ಕೊಡುತ್ತೆ. ನಾನಿಲ್ಲಿ ಒಳಕಲ್ಲು ತಗೋತಾ ಇದ್ದೀನಿ. ಆಲ್ರೆಡಿ ನಾನು ಖಾರ ಕುಟ್ಟಿದ್ದೀನಿ ಬೇಳೆಗೆ ಅಂತ. ಇವಾಗ ಮತ್ತೆ ಅದೇ ಕಲ್ಲಲ್ಲಿ ಈ ಹಸಿಮೆಣ್ಸಿನ್ಕಾಯಿ ಖಾರ ಕುಟ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ, ಹಾಗೆ ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಇದರಲ್ಲಿ ಹಾಕಿದರೆ ಎಷ್ಟು ಘಮ ಬರುತ್ತೆ ಅಂದರೆ ಅಷ್ಟು ಟೇಸ್ಟಾಗಿ ಈ ಖಾರ ಬರುತ್ತೆ. ನೀವು ನಮ್ಮ ಕಡೆ ಇದೇ ಥರ ಖಾರ ಕುಟ್ತಾರೆ, ನೀವು ನಿಮ್ಮ ಮನೆಯಲ್ಲಿ ಇದೇ ಥರ ಟ್ರೈ ಮಾಡಿ, ತುಂಬಾ ಸಖತ್ತಾಗಿ ಬರುತ್ತೆ ಇದು. ಈ ಖಾರ ತುಂಬ ರುಚಿಯಾಗಿ ಬರೋದಕ್ಕೆ ಕಾರಣ ಏನಪ್ಪ ಅಂದರೆ ಮೇನ್ ಒಳಕಲ್ಲಲ್ಲಿ ಖಾರ ಕುಟ್ಟಿ ಮಾಡೋದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದು ಯಾವುದ್ರ ಜೊತೆಗೆ ತಿಂದರೆ ಎಷ್ಟು ರುಚಿ ಕೊಡುತ್ತೆ ಅಂತಂದರೆ ರೊಟ್ಟಿ ಜೊತೆಗೆ ಮತ್ತು ಅನ್ನ ಜೊತೆಗೆ ಮತ್ತು ಚಪಾತಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದರಂಥ ರುಚಿ ಯಾವ ಹೋಟೆಲಲ್ಲೂ ಸಿಗೋದಿಲ್ಲ, ಎಷ್ಟೇ ದುಡ್ಡು ಕೊಟ್ಟರೂ ಸಿಗೋದಿಲ್ಲ. ಯಾಕೆಂದರೆ ಮನೆ ಅಡುಗೆ ಮನೆ ಅಡುಗೆನೇ, ಹೋಟೆಲ್ ಅಡುಗೆನೇ ಹೋಟೆಲ್ ಅಡುಗೆ ಅಲ್ವಾ. ಇದೇ ಥರ ನಮ್ಮ ಉತ್ತರ ಕರ್ನಾಟಕ ಮಂದಿ ಇದೇ ಥರ ಖಾರ ತಿಂತಾನೆ ಇರ್ತಾರೆ ನೋಡಿ. ನಮ್ಮೂರಲ್ಲಿ ಖಾರ ತಿನ್ನೋದಕ್ಕೆ ಎತ್ತಿದ ಕೈ ಎಲ್ಲರೂ. ತುಂಬ ತುಂಬ ಅಂದರೆ ತುಂಬ ಖಾರ ತಿಂತಾರೆ ನಮ್ಮ ಕಡೆ. ಉತ್ತರ ಕರ್ನಾಟಕ ಮಂದಿ ತುಂಬ ಜೋಳದ ರೊಟ್ಟಿ ಈ ಥರ ಸೈಡ್ ಡಿಶಲ್ಲಿ ಖಾರ ಕುಟ್ಕೊಂಡು ತಿಂತಾರೆ. ಅದಕ್ಕೋಸ್ಕರ ಈ ವಿಡಿಯೋನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಇದೇ ಥರ ಖಾರ ಕುಟ್ಬಿಟ್ಟು ಯಾವ ಥರ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ತುಂಬಾ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಯಾಕೆ ಅಂದರೆ ಇದು ನಾನು ಯಾವುದೇ ಥರ ಮಿಕ್ಸಿ ಯೂಸ್ ಮಾಡಿಲ್ಲ. ನಾನು ಊರಿಗೆ ಬಂದು ಎಷ್ಟೋ ದಿವಸ ಆಯಿತು, ಮತ್ತು ಸುಮಾರು ಟ್ವೆಂಟಿ ಡೇಸ್ ಏನೋ ಆಯಿತು ಅನ್ಕೋತೀನಿ, ಟ್ವೆಂಟಿ ಡೇಸ್ ಮೇಲೆ ಆಯಿತು. ಅದು ಅವಾಗಿಂದ ನಾನು ಈ ಥರ ಒಳ್ಳು ಯೂಸ್ ಮಾಡ್ತಾಯಿದ್ದೀನಿ ಖಾರ ಕುಟ್ಟೋದಕ್ಕೆ ಅಥವಾ ಬೇರೆ ಶೇಂಗಾ ಚಟ್ನಿ ಏನೋ ಒಂದು ಯೂಸ್ ಮಾಡೋದಕ್ಕೆ ಮಿಕ್ಸಿ ಯೂಸ್ ಮಾಡ್ತಾಯಿಲ್ಲ. ಆ ಮಿಕ್ಸಿ ಇದೆ, ಆದರೂ ಕೂಡ ನಾನು ಈ ಥರ ಒಣಕಲ್ ಕ ಒಳಕಲ್ಲೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಇವಾಗ ತುಂಬಾ ರುಚಿಯಾಗಿ ಬರುತ್ತಲ್ವ. ಇವಾಗ ಖಾರ ಅಂತೂ ರೆಡಿ ಆಯಿತು ನೋಡಿ. ನಾನು ಒಂದು ಬೌಲಲ್ಲಿ ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಏನು ಮಾಡೋದಪ್ಪ ಅಂತಂದರೆ ತೋರಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ನಿಮಗೆ ಗೊತ್ತಾಗೋದಿಲ್ಲ. ಇವಾಗ ಖಾರ ಕೂಡ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಬೇಕಂತ ಅಂದ್ಕೊಂಡೆ. ಅದಕ್ಕೆ ನಮ್ಮಮ್ಮ ಅಂದರು ಆ ಥರ ಆಗಬಾರ್ದು, ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು ಅಂತ. ನಾನು ಇದು ಹಂಚು ಏನು ಗೊತ್ತಾ ನಿಮಗೆ, ಇದಕ್ಕೆ ಹೆಂಚು ಅಂತಾರೆ, ರೊಟ್ಟಿ ಮಾಡುವ ಹೆಂಚು. ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕುಟ್ಟಿರುವ ಖಾರ ಕೂಡ ಹಾಕೋತಾ ಇದ್ದೀನಿ ನೋಡಿ ಇಲ್ಲಿ. ಯಾಕೆ ಅಂದರೆ ಇದು ಫುಲ್ ಬ್ರೌನ್ ಕಲರ್ ಆಗೋವರೆಗೂ ಇದು ಎಣ್ಣೆಲೇ ಫ್ರೈ ಮಾಡಬೇಕು. ಇದಕ್ಕೆ ನೀರು ಅಥವಾ ಏನೇ ಹಾಕ್ಲಿಕ್ಕೆ ಹೋಗಬಾರ್ದು, ಯಾಕೆಂದರೆ ಇದು ಅಷ್ಟು ಟೇಸ್ಟಿ ಕೊಡುತ್ತೆ. ಬರೀ ಎಣ್ಣೆಲಿ ಹಾಗೆ ಮಾಡಬೇಕು. ಇದು ಸುತ್ತಮುತ್ತ ನೋಡಿ ಬ್ರೌನ್ ಕಲರ್ ಆಗ್ತಾ ಇದೆ, ಆದರೆ ಅದು ಸ್ವಲ್ಪ ಚಿಕ್ಕದಾಗಿರುತ್ತಲ್ವ, ಅದಕ್ಕೋಸ್ಕರ ಅದು ಸ್ವಲ್ಪ ಬೇಗನೆ ಬ್ರೌನ್ ಕಲರ್ ಆಗುತ್ತೆ. ಇದು ತುಂಬಾ ಸಾಫ್ಟಾಗಿ ಖಾರ ಕುಟ್ಟಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇರಬೇಕು. ಯಾಕೆಂದರೆ ಖಾರ ಅಲ್ವಾ, ಇದು ರೊಟ್ಟಿ ಜೊತೆಗೆ ಅಥವಾ ಚಪಾತಿ ಜೊತೆಗೆ ಅನ್ನ ಜೊತೆಗೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪನೇ ಬ್ರೌನ್ ಕಲರ್ ಆಗ್ತಾ ಇದೆ. ಎಣ್ಣೆಲಿ ಫ್ರೈ ಮಾಡಿದ್ರೆ ಇದು ಸಖತ್ತಾಗಿ ಬರುತ್ತೆ. ಉತ್ತರ ಕರ್ನಾಟಕ ಸ್ಪೆಷಲ್ ಹಸಿಮೆಣ್ಸಿನ್ಕಾಯಿ ಖಾರ ಇವಾಗ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆ ನೋಡ್ತಾ ಇದ್ದರೆ ಬಾಯಲ್ಲೆಲ್ಲ ನೀರು ಬರ್ತಾ ಇದೆಯಾ ಅಲ್ವಾ? ಹೌದಂತ ನನಗೆ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಯಾವ ಥರ ಇದೆ ಹಸಿಮೆಣ್ಸಿನ್ಕಾಯಿ ಖಾರ ಅಂತ ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ಟೈಮ್ ಕೊಟ್ಟು ವಿಡಿಯೋ ನೋಡೋದಕ್ಕಾಗಿ thank you so much. Next ವಿಡಿಯೋದಲ್ಲಿ ಸಿಗೋಣ. Bye, take care.